ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದ ಚೆಸ್ಕಾಂ ಕಚೇರಿಯ ಮುಂದೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ರೈತರ ನಾನಾ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕೊಳ್ಳೇಗಾಲದ ಚೆಸ್ಕಾಂ ಕಚೇರಿಯ ಮುಂದೆ ರೈತರು ಪ್ರತಿಭಟನೆ ನಡೆಸಿದರು. ಇನ್ನು ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಗೌಡಹಳ್ಳಿ ಸೋಮಣ್ಣ, ಕೊಳ್ಳೇಗಾಲ ತಾಲೂಕು ಅಧ್ಯಕ್ಷರಾದ ಸರಗೂರು ನಾಗರಾಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಭ್ರಷ್ಟ ಕೆಇಬಿ ಅಧಿಕಾರಿಗಳಿಗೆ, ಭ್ರಷ್ಟ ಕೆಇಬಿ ಅಧಿಕಾರಿಗಳಿಗೆ.
ದೇವಿಗೆ ನಾವು ಏನೇ ಬರಲಿ, ಏನೇ ಬರಲಿ, ಆಫೀಸ್ ಅಂತ ಆಫೀಸು, ಕರೆಂಟ್ ಅಂತ ಕರೆಂಟು, ಕೋರ್ಟ್ ಅಂತ ಕೋರ್ಟು, ಕಾನೂನು ಅಂತ ಕಾನೂನು, ಅಧಿಕಾರವಂತ ಅಧಿಕಾರ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ದೇಶಕ್ಕೆ ಅನ್ನ ಕೊಡುವ ಅನ್ನದಾತನಿಗೆ, ರೈತ ಮಕ್ಕಳಿಗೆ, ಹಾಲು ಕೊಡುವ ಗೋಮಾತೆಗೆ, ಅನ್ನ ನೀಡುವ ಭೂತಾಯಿಗೆ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಎಲ್ಲಿ ತನಕ ಹೋರಾಟ? ಭ್ರಷ್ಟ ಚೆಸ್ಕಾಂ ಅಧಿಕಾರಿಗಳಿಗೆ, ಮಾನಗೇಡಿ ಚೆಸ್ಕಾಂ ಅಧಿಕಾರಿಗಳಿಗೆ, ರೈತರನ್ನು ವರ್ತಿಸುತ್ತಿರುವ ಮಾನಗೇಡಿ ಚೆಸ್ಕಾಂ ಅಧಿಕಾರಿಗಳಿಗೆ ಬೇಕೇ ಬೇಕು.
ಲಂಚವನ್ನು ತಿನ್ನುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಸರ್ಕಾರವಂತೆ ಸರ್ಕಾರ, ಗೌರ್ಮೆಂಟ್ ಅಂತೆ ಗೌರ್ಮೆಂಟ್, ಕರೆಂಟ್ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಹೋರಾಟ.
ನಾವು ಬರ್ಲಿಲ್ಲ ಅಂದ್ರ
ಇವಾಗ ಸರ್ಕಾರ ಇನ್ನೂರು ಯೂನಿಟು ಫ್ರೀ ಕೊಟ್ಟಿರ್ತದೆ. ಯೂನಿ ಇನ್ನೂರು ಯೂನಿಟ್ ಓಡಿಸದೇ ಇದ್ರೂ ಕೂಡ ಡಿಸ್ ಮಾಡ್ತಕ್ಕಂಥ ಕೆಲಸಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಒಂದು. ಎರಡನೇದು, ಮೂಲ ಸೌಕರ್ಯ ಕಲ್ಪಿಸದೆ ಸ್ವತಂತ್ರ ಬಂದು ಅನೇಕ ವರ್ಷಗಳಾಗಿದ್ರು ಕೂಡ ಮೂಲ ಸೌಕರ್ಯಗಳಿಲ್ಲ. ಮೂಲ ಸೌಕರ್ಯಗಳು ಅಂತಂದ್ರೆ ಬೀದಿ ದೀಪ ಆಗ್ಬೋದು, ಒಂದು ಮನೆಗೆ ದೀಪ ಆಗ್ಬೋದು, ಅಥವಾ ಒಬ್ಬ ಬಡ ಅಧಿಕಾರಿಗೆ ಏನೋ ಹೇಳ್ತಾರೆ, ಅದ್ರ ಬಗ್ಗೆ ನಮ್ಮ ಹುಡುಗ ಹೇಳ್ತಾರೆ, ಅದು ವರದಿ ಹೇಳ್ತಾರೆ. ಇದು ವಂಚಿತರಾಗ್ತಾ ಇದ್ದಾರೆ. ಅಧಿಕಾರಿಗಳು ಬಂದು ಸುಮ್ಮನೆ ರೈತರ ಮೇಲೆ ದಬ್ಬಾಳಿಕೆ ಮಾಡೋದು, ದುಡ್ಡು ಕೊಡಿ ಕಾಸು ಕೊಡಿ ಅನ್ನೋದು, ಒಂದು ಫ್ಯೂಸ್ ಹೋದ್ರೆ ಫ್ಯೂಸ್ ಹಾಕೋಕ್ಕೂ ಕೂಡ ಇನ್ನೂರು ಕೊಡಿ ಮುನ್ನೂರು ಕೊಡಿ ಅನ್ನೋದು. ಈಗ ಟಿ ಸಿ ಸೊಟ್ಟೋರೆ ನಾನು ತಿಳಿದಿರೋ ಪ್ರಕಾರ ಎಪ್ಪತ್ತೆರಡು ಗಂಟೆ ಒಳಗಡೆ ರೈತನಿಗೆ ಟಿ ಸಿನ ಬಂದು ಅಳವಡಿಸ್ಬೇಕು. ಎಪ್ಪತ್ತೆರಡು ಗಂಟೆಯಲ್ಲಿ ಮತ್ತಿನ ಮೂರು ದಿನ ಒಂದು ವಾರ ಆದರೂ ಕೂಡ ಏ ಇಲ್ಲಪ್ಪ ನಿಂದು ಸೀನಿಯರ್ಟಿ ಅದ, ನಿಂದು ಸೀನಿಯಾರಿಟಿ ಮುಗಿಯೋರ್ಗೆ ಬರಂಗಿಲ್ಲ ನೋಡು, ನಿನ್ನಿಂದ್ಗಡೆ ಇಷ್ಟು ಜನ ಅವ್ರೆ, ಇದಾದ ಮೇಲೆ ಬರಬೇಕು. ಒಂದು ವೇಳೆ ಒಳಗೆ ಅವ್ರನ್ನ ಸರ್ ಮಾಡ್ಕಂದ್ರೆ ದುಡ್ಡು ಕಾಸು ಕೊಟ್ಟರೆ ನಾವು ಬೇಗ ಬಂದು ಹಾಕ್ತೀವಿ ಅಂತಕ್ಕಂಥ ವರದಿ ಹೇಳ್ತಾ ಇದ್ದಾರೆ. ಇಷ್ಟು ವಿಚಾರಗಳನ್ನ ಇಟ್ಕೊಂಡು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳನ್ನ ಬಂದು ಅದನ್ನ ವರದಿ ಹೇಳ್ಬೇಕು ತಾವು. ಇಲ್ಲ ಅಂತಂದ್ರೆ ಇಲ್ಲಿ ಕೂತ್ರೆ ಬಂದ್ರೆ ಅಲ್ಲೋಗಿ ಕೂತ್ಕೋತೀವಿ. ಸಾರ್ವಜನಿಕರಿಗೆ ತೊಂದರೆ ಕೊಡಬೇಕು ಅನ್ನೋದು ನಮ್ದು ಉದ್ದೇಶ ಅಲ್ಲ ಅಂತ ಕೇಳ್ಕೊತೀವಿ. ದಯವಿಟ್ಟು ಬಂದು ಅದನ್ನ ಸ್ಪಂದಿಸಿ ಏನಾಗಿದೆ ಅನ್ನೋದನ್ನ ಬಂದು ಹೇಳಿ. ನೀವು ಸುಮ್ಮನೆ ಕೂತ್ಕೊಂಡ್ರೆ ಅದು ಕೆಲಸ ಆಗಲ್ಲ. ಬನ್ನಿ, ಯಾರಾದರೂ ಬನ್ನಿ, ಅದು ಸಂಬಂಧಪಟ್ಟವರು ಹೇಳಪ್ಪ. ಅದೇನೋ
ಬಸವ ಬಸವರಾಜ ತಂಬಾಕಿ ಅವರು ಇರ್ಬೋದು, ಲಂಡಿ ಸುಂದರೇಶು, ನಮ್ಮ ಪುಟ್ಟಣ್ಣಯ್ಯನವರು, ನಮ್ಮ ಇವರು ನಂಜುಸ್ವಾಮಿ ಅವರು ನಮ್ಗೆ ಶಿಸ್ತು ಶಾಂತಿ ಹೇಳ್ಕೊಟ್ರು ಮೇಡಮ್. ಯಾವೊಂದು ಮೀನು ಅಂತ ಮಾಡಿ ನೋಡಿ, ನಾವು ಬಂದು ಒಂದು ಗಂಟೆಗಳ ಮೀರಿ ಎರಡು ಗಂಟೆಗಳ ಕಾಲ ಮೇಡಮ್. ನೀವು ಅಲ್ಲಿಯೇ ಬನ್ನಿ, ನಾಲ್ಕು ಜನ ಬನ್ನಿ ಅಂದರು ಸರ್ ನಮ್ಮ ಪೊಲೀಸ್ ಇಲಾಖೆ. ನಮ್ಮ ರೈತ ಸಂಘಟನೆಯಲ್ಲಿ ನಾಲ್ಕು ಬರಲ್ಲ, ಎಲ್ಲ ಏನೇ ಮಾತಾಡ್ಬೇಕಾದ್ರೆ ಎಲ್ಲರೂ ಸೇರ್ಸ್ಕೊಂಡು ಮಾತಾಡಬೇಕು. ನಾಲ್ಕು ಬನ್ನಿ ಅಂದ್ರೆ ಅದು ಕಮಿಷನ್ ಅಂತವ್ರು. ನಮ್ಗೆ ಆ ಥರ ಬರಲ್ಲ ನಮ್ಮ ರೈತ ಸಂಘಟನೆಯಲ್ಲಿ. ನಾವು ಸುಮಾರು ನಿಮ್ಮ ನೆನ್ನು ಫೋನ್ ಮಾಡಿದ್ವಿ ಮೇಡಮ್, ನೀವು ಫೋನ್ ಮಾಡೋ ಸಂದರ್ಭಕ್ಕೆ ತಾವು ಇಟ್ಟುಬಿಟ್ರಿ, ಪುನಃ ನಾನು ಇಟ್ಟುಬಿಟ್ಟು ನೋಡಿ. ಈಗ ಹೇಳ್ತಾ ಇದ್ರು ಯಾರೋ ಒಬ್ಬ ರೈತ, ನಮ್ಮ ರೈತ ಇಲ್ಲೊಬ್ಬ ಯಾರೋ ಇನ್ನೂರು ಯೂನಿಟ್ ಓಡಿದ್ರು ಕೂಡ ನಮ್ಮ ಊಟದವರು ಇನ್ನೂರು ಯೂನಿಟ್ ಓಡಿಲ್ಲ, ಆ ಎಂಟು ಸಾವಿರ ಕಳಿಸಾರ ಅಂತಂತಂದ್ರು.
ಏ ಯಜಮಾನ್ರೆ
ಎಂಟು ಸಾವಿರ
ಎಂಟು ಸಾವಿರದ ಇನ್ನೂರು ಯೂನಿಟ್ ಓಡಿ ಅಲ್ವಂತ ಅವ್ರ ಹತ್ರ, ಹಾಗಾದ್ರೆ ಎಂಟು ಸಾವಿರ ಕಳಿಸಿದ್ರು ಬಟ್ ಹಾಂ ನೋಡಿ.
ಹ್ಮ್ ಇಲ್ಲ.
ಆಮ್ಯಾಕ ಮೇಡಮ್ ನಮ್ಮ ಬೇರೆ ಬೇಡ ಪವನು ಅವನು ದನ ಕರ ಮಾರಿ ನಿಮ್ಮ ಇಲಾಖೆ ಕಟ್ಟಿ ಮೂರು ವರ್ಷ ಇಲ್ಲ ಇರಪ್ಪ ಇರಪ್ಪ ಮಾತಾಡ್ತೀನಿ. ಮೂರು ವರ್ಷ ಮೂರು ವರ್ಷದಲ್ಲಿ ಅವ್ನು ದನ ಕರ ಮಾರಿ ಕಟ್ಟಿ ಏನು ಬಡ್ಡಿ ಇಲ್ಲ ಅವನಿಗೆ. ರೈತ ಏನು ತಿನ್ನೋದು ಅವನು? ಲೆಕ್ಕಾಕಳಿಗೆ ಕೋರ್ಟು ಕಾನೂನು ಯಾರಿಗೂ ಪ್ರಜಾಪ್ರಭುತ್ವ ಕಗ್ಗೊಲೆಯಾಗಿದೆಯಾ?
ಮಾಡ್ರಿ.
ನಾವು ಸರಿಯಾದಂತ ಕರೆಂಟ್
ಒಂದು ವಿಚಾರ ಆಯ್ತು, ನೆಕ್ಸ್ಟ್ ವಿಚಾರ ಹೇಳಿ.
ಹಾಂ ನೆಕ್ಸ್ಟ್ ನೋಡಿ ನಿಮ್ಮದೇನೋ ಹೇಳಿದ್ರಲ್ಲ ಈ ಪವನ್ದು
ಬಿಡಿ, ವಿಚಾರಗಳು ಅಲ್ಲಲ್ಲೇ ಅಲ್ಲಲ್ಲೇ ನಾವು ಬಗೆಹರಿಸ್ಕೊಂಡು, ತಮಗೂ ಗೊತ್ತು, ನೀವು ನಮ್ಮ ಆಫೀಸಿಗೆ ಬರ್ತೀರಾ, ನೀವು ಬರ್ತೀರಾ, ಇನ್ಯಾರು.
ಮೇಡಮ್. ಈಗ ನಮ್ಮ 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 ಎಡಬಲಿ ಇಲ್ಲ ಇಲ್ಲ ಮೇಡಮ್, ನಮ್ಮ ಎಡಬಲಿಗೆ ಹೇಳ್ದು, ನಮ್ಮ ಕೊಳ್ಳೇಗಾಲ ಎಡಬಲಿಗೆ ಸರ್ ನೀವು ಆರ್ ಆರ್ ನಂಬರ್ ಕೊಟ್ಟಿದ್ದೀರಿ, ಟಿ ಸಿ ಕಳ್ಕೊಬಿಟ್ಟಂತ ಯಾರದು ಟಿ ಸಿ ಡೆಡ್ ಆಗ್ಬಿಡ್ತಂತ ಬೇರೆಯಿಂದ ಕಲೆಕ್ಷನ್ ಕೊಟ್ರಂತ ಅವ್ರು ನನ್ನ ಗಂಗಾ ಕಲ್ಯಾಣ ಕಳ್ಕೊಂಡಂತ ಸರ್ ಲೈನ್ ಹೇಳ್ಕೊಡಿ ಅಂತ ನಮ್ಮ ಎಡಬಲಿ ಅವ್ರಿಗೆ ಹೇಳಿದ್ರು. ಯಾರು ನಮ್ಮ ಕೊಳೆ ಇದು ಯಳಂದೂರು ಎಡಬಲಿ ಅವ್ರ ಹೆಸರು ಲಿಂಗರಾಜು ಅವರು ಎಳ್ಕೊಂಡಿಲ್ಲ.
ಲಿಂಗರಾಜು ಲಿಂಗರಾಜ್
ನಮ್ಮ ರೈತರೇ ಹೋಗಿ ಕಂಬ ಕಿತ್ತು ಎಳೆದು ಲೈನ್ ಅವ್ರು ಹೇಳ್ಕೊಂಡ್ರ. ದುಡ್ಡು ಕಟ್ಟಿದ್ರು ಎಲ್ಲಿ ಕೊಟ್ಟೆ ಕಟ್ಟಕ್ಕಾತು ರೈತ ಎಲ್ಲಿ ಮಡಗಿದ್ರು? ನೀವು ಪ್ರತಿಯೊಂದು ಶಿಫ್ಟಿಂಗ್ ಚಾರ್ಜ್ ಕಟ್ಟಿ ಇದು ಕಟ್ಟಿ ಅವ್ನು ಆರ್ ಆರ್ ನಂಬರ್ ತಗೊಂಡು ಹತ್ತು ವರ್ಷಗಳ ಕಾಲ ಆಗದ.
ನೀವು ಹಿಂಗೆ ಒಟ್ಟಿಗೆ ಮಾತಾಡಿದಾಗ ವಿಚಾರಗಳು ಬಗೆಹರಿಸೋಕೆ ಆಗಲ್ಲ, ಆಯ್ತಾ?
ಸರ್ ಸರಿ ಸರಿ ಮೇಡಮ್, ನಾವು ನೀವು
ಈಗ ನೀವು ಒಂದ್ ನಿಮಿಷ ಪವನ್ ಕೇಸ್ ಹೇಳ್ತಾ ಇದ್ದೀರಾ. ಈ ವಿಚಾರ ನಿಮ್ಗೂ ಗೊತ್ತು, ನನಗೂ ಗೊತ್ತು. ಸಾಕಷ್ಟು ಬಾರಿ ನೀವು ನನ್ನ ಹತ್ರ ಬಂದಿದ್ದೀರಾ, ನಾವು ಚರ್ಚೆ ಮಾಡಿದ್ದೀವಿ. ಅದ್ರಲ್ಲಿ ಯಾವುದೋ ಇಂಜೆಕ್ಷನ್ ಆರ್ಡರ್ ಇದೆ, ಕೋರ್ಟಿನ ಒಂದು ಸ್ಟೇ ಇದೆ, ಆ ಸಲುವಾಗಿ ಅದನ್ನ ಡಾಕ್ಯುಮೆಂಟ್ಸ್ ಚೆಕ್ ಮಾಡಬೇಕು ಅಂತ ನಾನು ಹೇಳಿದ್ದೀನಿ ಮುಕ್ತವಾಗಿ ನಿಮ್ಮ ಹತ್ರ, ಅಲ್ವಾ?
ಇಲ್ಲ ಮೇಡಮ್, ಕಳೆದ ನಾವು ಇದನ್ನ ಮೂರು
ಮತ್ತೆ ಅದ್ರ ಮೀರಿ ಒಂದೇ ನಿಮಿಷ ನಾನು ಮಾತಾಡ್ತೀನಿ, ಒಂಚೂರು ಕೇಳಿ.
ಮಾತಾಡಿ ಮಾತಾಡಿ
ಅದ್ರ ಮೀರಿನೂ ನಾನೇನ್ ಹೇಳಿದೆ, ಅವನಿಗೆ ಕಳಿಸಿ ಅಪ್ಪ, ಯಾರು ಅವ್ನು ಪವನ್ನು, ಎಲ್ಲ ಡಾಕ್ಯುಮೆಂಟೇಶನ್ ತಗೋಬರಕ್ ಹೇಳಿ, ನಮ್ಮದೇ ಒಂದು ಬೋರ್ಡ್ ಲಾಯರ್ ಇರ್ತಾರೆ, ನಾನು ಚೆಕ್ ಮಾಡ್ಬಿಟ್ಟು ಖಂಡಿತವಾಗ್ಲೂ ಸಾಧ್ಯ ಇದೆ, ನಾನು ಕೊಡಿಸ್ತೀನಿ ಅಂತ ಹೇಳಿದೆ, ಅಲ್ವಾ?
ಮೇಡಮ್.
ನೀನ್ ಬಂದಪ್ಪ ಆಫೀಸ್ಗೆ, ನಿನ್ ಮುಖ ನಾನೇ ಫಸ್ಟ್ ನೋಡಿ, ನಾನು ನನ್ನೇ ಫೋನಲ್ಲಿ ಒಂದ್
ಬಂದಿದ್ದೀನಿ ಮೇಡಮ್, ಎಲ್ಲ ಡಾಕ್ಯುಮೆಂಟ್ಸು ನಿಮಗೂ ಕಳ್ಸಿದ್ದೀನಿ, ಆರು ತಿಂಗಳಿಂದನೂ ಕಳ್ಸಿದ್ದೀನಿ. ನೀವು ಹೇಳಿದ್ರೆ ನೋಡಿ, ನೀವೇ ಮೆಸೇಜ್ ಮಾಡಿದ್ದೀರಾ.
ಸರ್ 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 ಈಗ ನಾನು ಮಾತಾಡ್ತೀನಿ ಮೇಡಮ್.
ಮುಗಿಲಿ ಮುಗಿಲಿ
ಮೇಡಮ್ ನಾನು ಅವ್ರು ಮಾತಾಡ್ತಾರೆ ಮಾತಾಡ್ತಾರೆ.
ನಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದೇ.
ಮುಗಿಲಿ ಮುಗಿಲಿ
ನೀನು ನನಗೆ ವಾಟ್ಸಪ್ ಮಾಡಿದ್ಯಾ, ನಾನು ನಿನ್ಗೆ ರಿಪ್ಲೈ ಮಾಡಿದ್ದೀನಾ?
ಹಾಂ, ಏನಂತ ಮಾಡಿದ್ರಿ ಗೊತ್ತಾ? Okay I will check ಅಂತ ಕಳ್ಸಿದ್ದೀರಾ.
reply ಮಾಡಿದ್ದೀನಾ? I Will check ಅಂತ ಕಳ್ಸಿದ್ದೀನಿ.
ಆರು ತಿಂಗಳಿಂದನೇ ಕಳ್ಸಿದ್ದೀರಾ.
ಪಾಪ ಅಪ್ಪ, ನಾನು ಈಗ ಎರಡು ತಿಂಗಳಿಂದ ಇದ್ದೀನಿ, ಆಯ್ತಾ? ನೀನು ಕಳ್ಸಿದ್ಯಾ, ನಾನು ನಿನಗೆ ಕಳ್ಸಿದ್ದೀನಿ, ಆಯ್ತಾ? ಬಾಪ ನೀನು ಡಾಕ್ಯುಮೆಂಟ್ಸ್ ತಗೊಂಡು I will check ಅಂತ ಹಾಕಿದ್ದೀನಿ. ನೀನು ನನ್ನ ಆಫೀಸಿಗೆ ಬಂದಿದೀಯಾ?
ಬಂದಿದ್ದೀನಿ ಮೇಡಮ್, ಬಂದಿದ್ದೀನಿ ಬಂದಿದ್ದೀನಿ ಮೇಡಮ್.
ನನ್ನ ಆಫೀಸಿಗೆ ಬಂದಿದೀಯಾ?
ಮೇಲ್ಗಡೆ ಬಂದು ನೀವು ಆಫೀಸಲ್ಲಿ ಇರಲಿಲ್ಲ.
ನನಗೆ ಸಿಕ್ಕಿಲ್ಲ. ಆಯ್ತು, ಅದ ಅದು ಕಾರಣ ಅಲ್ಲ ಇವರು.
ಅದನ್ನು ಹೇಳ್ತೀನಿ, ಎಲ್ಲಿಗೆ ಹೋಗಿದೆ ಅಂತ ಅದನ್ನು ಹೇಳ್ತೀನಿ. ನಾನೇ ಅದನ್ನ ಜಮೀನು ಇವಾಗಲೂ ನಾನೇ ವ್ಯವಸಾಯ ಮಾಡ್ತೀನಿ. ಸ್ಟೇ ಇದ್ರೆ ಯಾವುದೇ ಕಾರಣಕ್ಕೂ ಜಮೀನು ಉಳಕ್ಕಾಗಲ್ಲ, ನಿಮಗೂ ಗೊತ್ತಿರುತ್ತೆ ಕಾನೂನು. ಇವತ್ತು ನಿನ್ನೆನೂ ಕಂದಾಯ ಇಲಾಖೆ ಹೋಗಿ ಕಂದಾಯ ಇಲಾಖೆಯಲ್ಲಿ ಕಂದಾಯ ಎಲ್ಲ ಕಟ್ಟಿದ್ದೀನಿ, ಇವತ್ತು ಜೋಳ ಹಾಕಿದ್ದೀನಿ. ಬೇಕಾದ್ರೆ ಬಂದು ನೋಡಿ.
ಆಯ್ತಪ್ಪ, ಒಂದ್ ನಿಮಿಷ
ನಾನೇ ಕೇಳೋದೆ ಅಂದ್ರೆ ನಿಮಗೆ ಕೋರ್ಟಿಂದ ಏನಾದ್ರು ಆದೇಶ ಬಂದಿದೆಯಾ ಟಿ ಸಿ ಹಾಕೊಡ್ಬೇಡಿ ರೈತನಿಗೆ ಅಂತ?
ಅಪ್ಪ, ನನಗೆ ಡಾಕ್ಯುಮೆಂಟ್ ನನ್ನ ಹತ್ರ ಈಗ ಇನ್ನೂ ಬಂದಿಲ್ಲ, ನಾನು ಚೆಕ್ ಮಾಡ್ತೀನಿ ತಗೋಬಾಪ ಅಂತ ಹೇಳ್ದೆ.
ಕೂತ್ಕೊಳ್ಳಿ ಎಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ನೀನು ತಗೋಬಾ, ನಾನು ನಮ್ಮದೇ ಆದ ಲಾಯರ್ ಇರ್ತಾರೆ, ನಾನು ಖಂಡಿತವಾಗ್ಲೂ ಕೊಡ್ತೀನಿ.
ರೈತರು ಸಾಕಲ್ಸಿ ಅದೇ ಮೇಡಮ್.
ನಾನು ಮಾತಾಡ್ತೀನಿ ಈಗ, ನಾನು ಮಾತಾಡ್ತೀನಿ ಈಗ ಪವನ್, ನಾನು ಮಾತಾಡ್ತೀನಿ ಮೇಡಮ್.
ಇವತ್ತೇ ಕೊಟ್ಬಿಡು ನನಗೆ, ನಾನು ಚೆಕ್ ಮಾಡ್ಬಿಟ್ಟು ನಾಳೆನೇ ಹೇಳ್ತೀನಿ, ಸರಿನಾ?
ಈಗ ಇವನು ಆರ್ ಆರ್ ನಂಬರ್ ಹೆಂಗೆ ಕೊಟ್ಟರು ಮೇಡಮ್?
ಅದಾಯ್ತು.
ನಿಮ್ಗೆ ಆರ್ ಟಿ ಸಿಂದ ಕೊಟ್ರ? ಯಾವ ಆಧಾರ ಮೇಲೆ ಕೊಟ್ಟರು ನೀವು
ಮೇಡಮ್
ಯಾವಾಗ ಆರ್ ಆರ್ ನಂಬರ್ ಹಳೆ ಕೊಟ್ಟಿರ್ತಾರೆ, ಟೂ
ಆಧಾರ? ನಮ್ಗೆ ಅದೆಲ್ಲ ಹೆಂಗೆ ಎಲ್ಲ
ಅದೇ ಮೇಡಮ್,
ತೌಸಂಡ್ ಟ್ವೆಂಟಿನಲ್ಲಿ
ರಾಮಕೃಷ್ಣ
ನಾಳೆ ಬಂದು ಟಿ ಸಿ
ಕೊಟ್ಟಿರ್ತಾರೆ.
ಆರ್ ಆರ್ ನಂಬರ್ ಹೆಂಗೆ ಕೊಟ್ರಣ?
ಹಾಕ್ತೀನಿ ಅಂದ್ರು ಸರ್. ಏನು
ಆರ್ ಟಿ ಸಿ ಕೃಷ್ಣ
ಸೋಮಣ್ಣ ಅವ್ರೆ, ಒಂದ್ ನಿಮಿಷ ಕೇಳಿ, ಆರ್ ಆರ್ ನಂಬರ್ ಕೊಟ್ಟಿರೋದು ಯಾವಾಗ ಅವನ್ಗೆ?
ಎರಡು ವರ್ಷ ಮೇಡಮ್, ಎರಡು ಮೂರು ವರ್ಷ.
ಆ ಆ ಟೈಮಲ್ಲಿ ಏನು ಇರ್ಲಿಲ್ಲ ಅನ್ಸುತ್ತೆ,
ಆರ್ ಟಿ ಅಲ್ಲಲ್ಲ, ಆರ್ ನೀವು
ಮೇಡಮ್, ಎರಡ್ ಸಾವಿರದ ಇಪ್ಪತ್ತ್
ಕೊಟ್ಟಿರ್ತಾರೆ.
ನೀವಿಲ್ಲ ಮೇಡಮ್, ಬೇರೆ ಇರ್ಬೋದು, ಬೇರೆ ಇರ್ಬೋದು, ನೀವೆಲ್ಲ ಬೇರೆ ಇರ್ಬೋದು.
ಮೂರಲ್ಲೇ ನಾಳೆ ಬಂದು ಟಿ ಸಿ ಹಾಕ್ತೀನಿ ಅಂತಂದ್ರು ಕಾಂಟ್ರಾಕ್ಟರ್ ಗೊತ್ತು. ನಾಳೆ ಬಂದು ಟಿ ಸಿ ಹಾಕ್ತೀನಿ ಅಂದವನು ಇವತ್ತು ಹೋಗಿ ಯಾರೋ ದುಡ್ಡು ಕೊಟ್ರ ಏನ್ ಕೊಟ್ರ ಅದು ನಂಗೆ ಗೊತ್ತಿಲ್ಲ, ನಿಲ್ಸಾಯ್ತು.
ಆರ್ ಟಿ ಸಿಲಿ ಹೆಂಗ್ ನಂಬರ್ ಕೊಟ್ಟರು ನಾಗರಾಜು? ಆರ್ ಆರ್ ನಂಬರ್ ಇಲ್ಲಿ ಹೆಂಗ್ ಟಿ ಸಿ ಕೊಟ್ಟರು? ಇದು ಕೊಟ್ಟರು R R number R T C ಇರೋದು ತಾನೇ ಆರ್ ಆರ್ ನಂಬರ್ ಕೊಟ್ಟರು.
ಆಯ್ತು, ಈಗ ನೀನ್ document ತಗೋಬಪ್ಪ, ಚೆಕ್ ಮಾಡ್ಬಿಟ್ಟು ಆಗುತ್ತಾ ಆಗಲ್ವಾ ಅನ್ನೋದು ನಾನು ನಾಳೆನೇ ಹೇಳ್ತೀನಿ, ಸರಿನಾ?
ಈಗ
ಅದನ್ನ
ಸರಿನಾ?
ಮೂರು ವರ್ಷದಿಂದ ಹೇಳ್ಬರ್ತೆ ಮೇಡಮ್ ಇದನ್ನ.
ಸರಿಪಡಿಸಿ ಅದನ್ನ ನೀನ್ ಹೇಳಪ್ಪ ಸರ್.
ಪ್ರೀತಮ್ ಸರ್ ಹೇಳಿದ್ರು ಹಾಕೊಡಿ ಅಂತ.
ಕೋರ್ಟಿನ ಕಾರ್ಡ್ ಇದೆ ಹಾಕಕ್ಕಾಗ್ತದೆ ಸರ್. ಇವನು ಏನ್ ಏನ್ ಶಾಂತಿ ಏಳು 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 ಮಾತು
ಅಲ್ಲ, ಇನ್ನೊಂದು ಹೇಳ್ಬಿಟ್ಟು ಹೋಗ್ತೀನಿ. ನಿಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅನುಮತಿ ತಗೊಂಡೆ ಸ್ಟ್ರೈಕ್ ಮಾಡಂಗಿಲ್ಲ, ಆದ್ರೂ ನೀವು ಬಂದಿದ್ದೀನಿ ನಾನು.
ರಾಮಕೃಷ್ಣ ಏಳು ಮಾತು ಏಳು ಮಾತು ಏಳು ಮಾತು ಇಲ್ಲಿ. ನಾನು ಅದೇನಾದ ಸರ್, ನಮ್ಮ ಆಧಾರ್ ಕಾರ್ಡು I D card ಅವನು ಅವನಲ್ಲಿ ಹಿಂಗೆ ಇವನು
madam ರೈತರಿಗೆ ಕ್ಲಿಯರ್ ಮಾಡಿ.
ನಾಳೆ ಚೆಕ್ ಮಾಡ್ತೀವಿ, ಆಗುತ್ತಾ ಆಗಲ್ವಾ, ಸಾಧ್ಯತೆ ಬಾಧ್ಯತೆ ಚೆಕ್ ಮಾಡ್ಬಿಟ್ಟು ಅವ್ನಿಗೆ ಹೇಳ್ತೀನಿ.
ಹ್ಮ್
ಮುಗೀತು. ನೆಕ್ಸ್ಟ್ ಹೇಳಿ.
ಆಯ್ತು.
ಸೇನೆಗೆ ಬಾಬಾ ನಮ್ಮ ಹಕ್ಕು ಚಲಾಯಿಸ್ತೀವಿ ನಾವು. ನಾವೆಲ್ಲೂ ಮನವಿ ಕೊಡಲ್ಲ. ಹೋರಾಟಗಾರ ರಸ್ತೆಲ್ಲಾರ ಕೂತ್ಕೋಬಹುದು, ಬೀದಿ.
ಕೇಡಲ್ಲಿ ಇದ್ದಾರಾ ಮಾತಾಡ್ತಾ ಇದ್ದೀರೋ? ನೀಟಾಗಿ ನಾವು ಡೀಟೇಲ್ಸ್ ಎಲ್ಲ ತಗೊಂಡಿದ್ದೀವಿ. ಆ ಪವನ್ ವಾಟ್ಸಪ್ಪು ಮಾಡಿದ್ದಾನೆ, ತಗೋಬಪ್ಪ ಚೆಕ್ ಮಾಡ್ತೀನಿ ಅಂತ ಆಲ್ರೆಡಿ ನಾನು ಹೇಳಿದ್ದೆ. ಅವ್ರು ಬಂದಾಗ ಯಾವತ್ತೂ ನಾವು ಇರಲಿಲ್ಲ ಅಂತ ಹೇಳ್ತಾ ಇದ್ದಾನೆ. ಆಗಲಿ, ಅದನ್ನು ನಾನು ಡಾಕ್ಯುಮೆಂಟ್ಸ್ ತಗೊಂಡು ಚೆಕ್ ಮಾಡಿ ಅದನ್ನು ರಿಸಾಲ್ವ್ ಮಾಡಿ ಇಮಿಡಿಯೇಟಾಗಿ ಸೋಮವಾರನೇ ಹೇಳ್ತೀನಿ. ಒಂದು ಎರಡನೇದು ಶಿವಕಳ್ಳಿ ಫೀಡರು ಟೈಮ್ ಚೇಂಜಿಂಗಾ ಏನೋ ಸ್ಟೇಷನ್ ಹಾಂ ಅದನ್ನು ಕೇಳ್ತಾ ಇದ್ದಾರೆ. ಅದನ್ನು ನಾನು ಸ್ಟೇಷನ್ ಅವ್ರ ಜೊತೆ ಚರ್ಚೆ ಮಾಡಬೇಕು. ಮಾಡಿಬಿಟ್ಟು ಅವ್ರ ನಂಬರು ಕೂಡ ತಗೊಂಡಿದ್ದೀವಿ, ತಿಳಿಸ್ತೀವಿ. ಮೂರನೇದು ದೊಡ್ಡಿನವಾಡಿ ಶಾಖೆ ಕಾಮಗೆರೆ, ಅಲ್ಲಿ ಹುಚ್ಚಪ್ಪ ಟಿ ಸಿ ಅಂತ ಒಂದಿದೆ ಅಂತೆ. ಅಲ್ಲಿ ಸಾಕಷ್ಟು ಸ್ಯಾಗ್ ಇದೆ, ಪೋಲ್ ಒಂದು ಡ್ಯಾಮೇಜ್ ಆಗಿದೆ, ಮತ್ತೇನು ಹಾಂ ಸ್ಲ್ಯಾಂಗ್ ಇದೆ ಅಂತೆಲ್ಲ ಹೇಳಿದ್ದಾರೆ. ಅದನ್ನು ನಾವು ಇಮಿಡಿಯೇಟು, ಇದು ನಮ್ಮ ಕರ್ತವ್ಯ, ನಾವು ಆದ್ಯ ಕರ್ತವ್ಯ, ನೀವು ಗಮನ ಗಮನ ಹರಿಸಿ ಹೇಳಿದ್ದೀರಾ, ಇದನ್ನು ನಾನು ಅಟೆಂಡ್ ಮಾಡ್ತೀನಿ. ಅಟೆಂಡ್ ಮಾಡಿಬಿಟ್ಟು ಅವ್ರ ನಂಬರು ಕೂಡ ತಗೊಂಡಿದ್ದೀವಿ. ಇವ್ರ ಹೆಸರೇನು? ಹೆಸರು ಬರ್ಕೊಳ್ರಿ.
ಶಾಂತಮೂರ್ತಿ ಅಂತ ಮೇಡಮ್, ಶಾಂತಮೂರ್ತಿ ಅಂತ.
ಯಾರು? ಶಾಂತಮೂರ್ತಿ. ಹುಚ್ಚಪ್ಪ ಟಿ ಸಿ ಅವ್ರು ಯಾರು? ಶಾಂತಮೂರ್ತಿ. ಹಾಂ, ನಿಮಗೆ ಶಾಂತಮೂರ್ತಿ ಅವ್ರಿಗೆ ಬರ್ಕೊಳ್ಳೋ ಪವನ್ ಬರಿಯಪ್ಪ.
ಏಯ್, ಫಸ್ಟ್ ಸಿಕ್ಸ್ ಫಸ್ಟ್ ದಿನ ಕೂತ್ಕೊಳ್ಳಿರ ನೀವು.
ಅವ್ರಿಗೆ ಶಾಂತಮೂರ್ತಿ ಅವ್ರಿಗೆ ನಾವು ತಿಳಿಸ್ತೀವಿ. ಅಟೆಂಡ್ ಮಾಡಿಬಿಟ್ಟು ಒಂದು ಮೂರ್ನಾಲ್ಕು ದಿನ ಬೇಕಾಗುತ್ತೆ ಅದು ಕೆಲಸ ಮಾಡೋಕ್ಕೆ, ಅದನ್ನು ಮಾಡಿಸ್ತೀವಿ. ಆಮೇಲೆ ಇನ್ಯಾವುದು? ಗೂಳ್ಯ ವಿಲೇಜ್ ಕೌಡಳ್ಳಿ ಫೀಡರು, ಅಲ್ಲಿ ಜಂಗಲ್ ಕ್ಲಿಯರೆನ್ಸ್ ಸ್ವಲ್ಪ ಮಾಡಿಲ್ಲ ಅಂತಾರೆ. ಆ್ಯಕ್ಚುಲಿ ಎಲ್ಲ ಲೈನ್ ಈಗ ನಾವು ಹಜಾರ್ಡಿಯಸ್ ಎಲ್ಲ ತಿಂಗಳಿಗೆ ಮಿನಿಮಮ್ ಒಂದು ಇನ್ನೂರಾದರೂ ಮಾಡಬೇಕು ಅಂತ ಒಂದು ಶಿಸ್ತು ಮಾಡ್ಬಿಟ್ಟಿದ್ದೀವಿ. ಅದ್ರ ಪರವಾಗಿ ಎಲ್ಲಾನು ಲೈನ್ಮೆನ್ಗಳು, ನಮ್ಮ ಗ್ಯಾಂಗ್ಮೆನ್ಗಳು ಎಲ್ಲಾನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವುದೋ ಒಂದು ಮಿಸ್ ಆಗಿರ್ಬೋದು, ಅದನ್ನು ಕೂಡ ಚೆಕ್ ಮಾಡಿ ಇಮಿಡಿಯೇಟ್ ಅದನ್ನು ಮಾಡಿಸ್ತೀವಿ, ಆಯಿತಾ? ಆಮೇಲೆ ಇನ್ಯಾವುದು ಸಿದ್ದಪ್ಪಾಜ ಟಿ ಸಿ ಯಾವುದು ಸ್ಲ್ಯಾಂಟ್ ಇದೆ, ಎಲ್ಲೋ ಬಾಗಿದೆ, ಕಂಬ ಒಂಚೂರು ವೈರು ಬಾಗಿದೆ ಅಂತ ಹೇಳಿದ್ದಾರೆ. ಅದು ನಮ್ಮದೇ ಕರ್ತವ್ಯ, ನಾನು ಮಾಡಿಸ್ತೀನಿ. ಇಷ್ಟು ಹೇಳಿದ್ದಾರೆ. ಮತ್ತೆ ಇನ್ನೊಬ್ರು ಯಾರೋ ಯು ಎನ್ ಐ ಪಿದು, ಇವರು ನಿಮ್ಮ ಹೆಸರು ಯಾವಾಗಲೂ ಬರ್ಕೊಂಡಾಗ ಹೆಸರು ಬರ್ಕೋಬೇಕು ಕಣ್ರಿ ನೀವು, ಆಯ್ತಾ? ಅವರು ಹೆಸರು ಗೊತ್ತಿಲ್ಲ ಅವ್ರದ್ದು. ವೀರಭದ್ರಪ್ಪ ಕಾಸ್ಟ್ ಕಟ್ಟಿದಾರಲ್ಲ, ಅದನ್ನ ಕೊಟ್ಟಿದ್ದಾರೆ, ನಂಬರ್ ಕೊಟ್ಟಿಲ್ಲ, ಆರ್ ಆರ್ ನಂಬರು.
ಕೂತ್ಕೊಳ್ಳಿ ಬನ್ನಿ ಅವ್ರಿಗೆ ಕೊಡರೆ ನಿಮ್ಮ ಕೂತ್ಕೊಳ್ಳಿ ಅಪ್ಪ.
ಅದನ್ನ ತರ್ಸಿ ಕೇಳಿದೀನಿ, ಚೆಕ್ ಮಾಡ್ಬಿಟ್ಟು ಅದು ಸಾಧ್ಯತೆನ ಹೇಳ್ತೀನಿ.
ಇವ್ರದ್ದು ಇವ್ರದ್ದು ಮೇಡಮ್ ಎಂಟು ಸಾವಿರ ಬಿಲ್.
ಇಷ್ಟ ಆಗಿದೆ. ಬಿಲ್ ಯಾವುದೇ ಕಾರಣಕ್ಕೂ ಮನ್ನಾ ಆಗಲ್ಲ, ಕಟ್ಟಬೇಕಾಗುತ್ತೆ. ಬಾರಿ ಬಾರಿ ಕಟ್ಟಿ, ಎಷ್ಟೆಷ್ಟಾಗುತ್ತೆ ಅಷ್ಟನ್ನ ಆಗುತ್ತೆ, ಕಟ್ಟಬೇಕಾಗುತ್ತೆ.
ಇಲ್ಲ ಇಲ್ಲ ಮೇಡಮ್, ಸ್ವಾಮಣ್ಣ ಇಲ್ಲ, ಜಿಲ್ಲಾ ಉಸ್ತುವಾರಿ ಸ್ವಾಮಣ್ಣವ್ರ ಉಸ್ತುವಾರಿ ಸಚಿವರು ಐತೆ ಮನ್ನಾಗಿರೋರು.
ಕಟ್ಲಿ ಅವರು, ಬಾರಿ ಬಾರಿ ಕಟ್ಲಿ, ಸಾವಿರ ಸಾವಿರನೋ ಎರಡ್ ಸಾವಿರನೋ ಮಾಡ್ಕೊಂಡು ಹಳೆ ಬಾಕಿ
ಭಾಗ್ಯ ಜ್ಯೋತಿ
ಭಾಗ್ಯ ಜ್ಯೋತಿ ಅಂತ ಕೊಟ್ಟು ಈಗ ಬಿಲ್ ಕೊಟ್ಟವ್ರೆ ಅಂತ ಮೂರು ವರ್ಷದಿಂದ ಮೂರು ವರ್ಷದಿಂದ ಹೌದು,
ಹಳೆ ಬಾಕಿಯಪ್ಪ ಅರಿಯರ್ಸದು. ನೀವ್ ಯಾರು ಮೀಡಿಯಾವ್ರ?
ಇಲ್ಲ ಇಲ್ಲ ಮೇಡಮ್, ಭಾಗ್ಯ ಜ್ಯೋತಿ ಕಟ್ಟಲ್ಲ ನಾವು ಯಾವುದೇ ಕಾರಣ.
ಮೂರು ವರ್ಷದಿಂದ ಬಿಲ್ ಬಂದು.
ಏ ಬೆಳಕು ಯೋಜನೆ ನೋಡಿ, ಬೆಳಕು.
ಸರ್ಕಾರ ಪರವಾಗಿ ಮಾತಾಡಬೇಕು, ಅಷ್ಟು ಲೂಸ್ ಅಂದ್ರೆ ಮೇಡಮ್ ಕಳೆದ ಬಾರಿ ಹೊಳೆ ಬಂತು, ಕೋರ್ಟ್ಗೂ ಹಾಕಿದಾರೆ, ಕಟ್ಟಲ್ಲ ನಾವು ಅಂತ ಒಂದು ಆಪ್ ಮಾಡಿ ಅದನ್ನ ನಾವು ಕಟ್ಟಲ್ಲ.
ಡೇಟ್ ಇದೆ, ಒಂದು ಡೇಟ್ ಕಟ್ಟಿ. ಹಾ ಆಯ್ತು. ಆಯ್ತಪ್ಪ.
ಯಾಕಂತಂದ್ರೆ ಉಳ್ಳವ್ನಿಗೆ ಒಂದು ನ್ಯಾಯ.